GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಎಲ್ರಿಗೂ ನಮಸ್ಕಾರ. ನಾನು ಸತೀಶ್ ಅಂತೇಳಿ ಈ ಅಭಿವೃದ್ಧಿ ಸಮಿತಿಯ ಒಬ್ಬ ಸದಸ್ಯ. ಈ ಒಂದು ಹೊಸ ತೇರುಗಳ ಬಗ್ಗೆ ಹೇಳೋದಾದರೆ ಸರ್, ಸುಮಾರು ಈಗ ಒಂದೂವರೆ ವರ್ಷಗಳಿಂದ ಸತತವಾಗಿ ಈ ಒಂದು ನಿರ್ಮಾಣ ಕಾರ್ಯದಲ್ಲಿ ಎಲ್ಲರೂ ಭಾಗವಹಿಸಿ ಈ ಒಂದು ನಿರ್ಮಾಣಕ್ಕೆ, ಅಂದರೆ ಈ ಒಂದು ತೇರು ತೇರು ನಿರ್ಮಾಣ ಮಾಡಿಕೊಡ್ಲಿಕ್ಕೆ ರಾಜಶೇಖರ್ ಹೆಬ್ಬಾರ ಅಂತೇಳಿ ಉಡುಪಿಯ ಶಿಲ್ಪಿಗಳಿಗೆ ಈ ಕೆಲಸವನ್ನು ನಾವು ವಹಿಸಿದ್ವಿ.
ದಯವಿಟ್ಟು ದರ್ಶನ ಮಾಡ್ಕೊಂಡಂತ ಭಕ್ತಾದಿಗಳು ದಯವಿಟ್ಟು ಹೊರಗಡೆ ಬರ್ಬೇಕು. ತಾವೆಲ್ಲ ಹೊರಗಡೆ ಬರ್ಬೇಕು ಸರ್. ದಯವಿಟ್ಟು ಹೊರಗಡೆ ಕಳಿಸಿ ಎಲ್ಲ.
ವಿಶಿಷ್ಟ ಮಾದರಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ರಥಗಳ ನಿರ್ಮಾಣ ಮಾಡಿದ್ದಾರೆ.
ಅಲ್ಲಿ ಕ್ಯಾಮ್ರಾ ಗಿಮ್ರಾ ಏನಿರಲ್ಲ, ನೀವೆಲ್ಲ ಮೊಬೈಲ್ ಇಟ್ಟಿದ್ರೆ ಕೆಳಗಡೆ ಬಂದು ಮಾಡ್ಕೊಳ್ಳಿ.
ಲಕ್ಷ್ಮೀನಾರಾಯಣ ಸ್ವಾಮಿ ರಥದಲ್ಲಿ ವಿಷ್ಣುವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಚಿತ್ರಗಳನ್ನ ಅದರಲ್ಲಿ ಮೂಡಿಸಲಾಗಿದೆ ಮತ್ತು ಆಂಜನೇಯ ಸ್ವಾಮಿ ದೇ ರಥದಲ್ಲಿ ಶಿವನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಒಂದು ಚಿತ್ರಗಳನ್ನ, ಅಂದ್ರೆ ರಾಮಾಯಣ ಸಂಪೂರ್ಣವಾಗಿ ಅದರೊಳಗೆ ಮೂಡಿ ಬಂದಿದೆ.
ಎಲ್ಲರೂ ಹೊರಗಡೆ ಬರ್ಬೇಕು ತಾವೆಲ್ಲ. ದೇವಸ್ಥಾನದಲ್ಲಿ ಮಾಡ್ಕೊಳ್ಳುವಾಗಿಲ್ಲ. ದೇವಸ್ಥಾನದಲ್ಲಿ ಎಲ್ಲಾ ಸಿಸಿ ಕ್ಯಾಮ್ರಾಗಳಿರುತ್ತೆ. ದಯವಿಟ್ಟು ಹೊರಗಡೆ ಬಂದು ನೀವೆಲ್ಲ ಮೊಬೈಲ್ ಫೋನ್ ತಗೋಬೇಕಾಗಿರುತ್ತೆ.
ಈ ವಿಶಿಷ್ಟವಾಗಿರ್ತಕ್ಕಂಥ ರಥಗಳನ್ನ ಸರಿಯಾಗಿ ಈಗ ಐದೂವರೆಯಿಂದ ನಾವು ರಥೋತ್ಸವ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಸಕಲ ಭಕ್ತಾದಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಒಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಂತ ನಾವು.
ಮರಿಯಮ್ಮನಹಳ್ಳಿ ಪಟ್ಟಣದ ಆರಾಧ್ಯ ದೈವವಾದ ಶ್ರೀ ಲಕ್ಷ್ಮೀನಾರಾಯಣ ಮತ್ತು ಶ್ರೀ ಆಂಜನೇಯ ಸ್ವಾಮಿ ಪಾದ ನಮಸ್ಕರಿಸುತ್ತಾ, ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಮರಿಯಮ್ಮನಹಳ್ಳಿ ಪಟ್ಟಣದ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿಯ ಈ ದಿನ ಆರು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರ ರಥೋತ್ಸವ, ಜೋಡಿ ರಥೋತ್ಸವ ಅಂಗವಾಗಿ ಈ ದಿನ ಮೊದಲನೇ ಬಾರಿಗೆ ನಾನು ರಥೋತ್ಸವ ಈ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿ ಪ್ರವಹಿಸಿಕೊಂಡಾಗ ಮೊದಲ ರಥೋತ್ಸವ ಆಗಿದ್ದು, ಮೊದಲನೇ ರಥೋತ್ಸವದಲ್ಲಿ ನಾವು ಹೊಸ ತೇರು ಎಳೆಯುತ್ತಿರೋದು ತುಂಬ ಸಂತೋಷಕರವಾಗಿದೆ.
ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ, ಆಂಜನೇಯ ಸ್ವಾಮಿ ನೂತನ ಜೋಡಿ ರಥೋತ್ಸವ ಪ್ರಯುಕ್ತ ಸಾಕಷ್ಟು ಜನಸಾಗರ ಸಾಕಷ್ಟು ಜನಸಾಗರ ದೇವಸ್ಥಾನವನ್ನ ಮತ್ತು ರಥೋತ್ಸವವನ್ನು ನೋಡಕ್ಕೆ ಬರ್ತಾ ಇದ್ದಾರೆ.
ಹಾಗೂ ದೇವಸ್ಥಾನ ಸಹ ಜೀರ್ಣೋದ್ಧಾರ ಆಗಿರೋದು ನಮ್ಮ ಅವಧಿಯ ಕಾಲದಲ್ಲಿ ಆಗಿರೋದು ತುಂಬ ಸಂತೋಷಕರ ಆಗಿದೆ.
ಆದ್ರಿಂದ ಭಕ್ತಾದಿಗಳು ತಾವೆಲ್ಲ ದರ್ಶನ ಮಾಡ್ಕೋಬೇಕು, ಬೇಗ ಬೇಗನೆ ದರ್ಶನ ಮಾಡ್ಕೋಬೇಕು.
ಈ ಒಂದು ಅದ್ಧೂರಿ ರಥೋತ್ಸವಕ್ಕೆ ಮತ್ತು ಜೀರ್ಣೋದ್ಧಾರಕ್ಕೆ ಸಹಕರಿಸಿದಂಥ ಎಲ್ಲ ಮರಿಯಮ್ಮನಹಳ್ಳಿ ಪಟ್ಟಣದ ಎಲ್ಲ ಮುಖಂಡರುಗಳಿಗೂ ಮತ್ತು ಸಮಿತಿ ಸದಸ್ಯರಿಗೂ ಮತ್ತು ನಮ್ಮ ಶಾಸಕರಿಗೂ ಹಾಗೂ ನನ್ನ ಮೇಲ್ಮಟ್ಟ ಮೇಲ್ಮಟ್ಟದ ಎಲ್ಲ ಅಧಿಕಾರಿಗಳಿಗೂ ನಾನು ಧನ್ಯವಾದ ಸಲ್ಲಿಸ್ತೇನೆ.
ನಾರಾಯಣ ತಟಾಕಾಕ್ಷಂ ನರಹರಿ ವಿಷ್ಣು ಪ್ರತಿಷ್ಠಿತಂ ಶ್ರೀಭೂ ನಾರಾಯಣಂ ವಂದೇ ಸಕಲಾಭೀಷ್ಟದಾಯಕಂ. ಇವತ್ತಿನ ರಥೋತ್ಸವ ಬಂದು ಶ್ರೀರಾಮನವಮಿ, ಶ್ರೀರಾಮನ ಅವತಾರ ಆಗಿದ್ದ ದಿನ. ಇಲ್ಲಿ ರಾಮನವಮಿನೇ ಇಲ್ಲಿ ರಥೋತ್ಸವ ನಡೀತಾ ಇದೆ. ನಾರಾಯಣ ದೇವರ ಕೆರೆ ಸಂಪ್ರದಾಯ ಏನಿದೆ ಅದನ್ನೇ ಮುಂದುವರ್ಸ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಒಂಬತ್ತು ದಿನ ಕಿನ್ನಾಳ ಆಗಮದವರಿಂದ ಪ್ರತಿಪದದಿಂದ ಧ್ವಜಾರೋಹಣ, ಅಂಕುರಾರ್ಪಣ, ಕಂಕಣ ಧಾರಣ ಎಲ್ಲ ಆಗ್ತದೆ. ಷಷ್ಠಿ ದೇವ್ರ ನಿಶ್ಚಿತಾರ್ಥ ಆಗ್ತದೆ, ಸಪ್ತಮಿ ದೇವ್ರ ಲಗ್ನ ಆಗ್ತದೆ. ಇವತ್ತು ರಾಮನವಮಿ ಬ್ರ ದೇವರಿಗೆ ದೇವರ ಬ್ರಹ್ಮೋತ್ಸವ ನಡೀತದೆ ಒಂದು ಗಂಟೆಗೆ. ಸಾಯಂಕಾಲ ಸಾರ್ವಜನಿಕರಿಂದ ರಥ ರಥೋತ್ಸವ ನಡೀತದೆ. ಹೀಗೆ ನಾರಾಯಣ ದೇವರ ಸಂಪ್ರದಾಯ ಏನಿದೆ ಅದನ್ನು ಚಾಚು ತಪ್ಪದೆ ಎಪ್ಪತ್ತು ವರ್ಷದಿಂದ ಇಲ್ಲಿ ನಡೆಸ್ಕೊಂಡು ಬಂದಿದ್ವಿ. ಮೊದಲು ಈ ದೇವಸ್ಥಾನ ನಾರಾಯಣ ದೇವರ ಕೆರೆ ಒಳಗಿತ್ತು, ಅಲ್ಲಿ ಎಂಟುನೂರು ವರ್ಷದಿಂದ ಇತ್ತು. ಹತ್ತೊಂಬತ್ತು ನೂರ ಐವತ್ತ್ಮೂರರೊಳಗೆ ಐವತ್ತ್ಮೂರರಲ್ಲಿ ತುಂಗಭದ್ರಾ ಜಲಾಶಯ ನಿರ್ಮಾಣ ಆದಮೇಲೆ ಆ ಊರನ್ನು ಮುಳುಗಡೆ ಆಯಿತು. ಆ ನಂತರ ಅದೇ ದೇವರನ್ನ ಅದೇ ರಥೋ ರಥವನ್ನು ತೆಗೆದುಕೊಂಡು ಬಂದು ಇಲ್ಲಿ ಪ್ರತಿಷ್ಠೆ ಮಾಡಿದರು. ಈ ವರ್ಷ ಇಲ್ಲಿ ನೂತನ ರಥ ಆಗ್ತಾ ಇದೆ. ಹೀಗಾಗಿ ಈ ಸಂಭ್ರಮ ಇದೆ ಇಲ್ಲಿ.
ಧಾರ್ಮಿಕ ದತ್ತಿ ಇಲಾಖೆಗೆ.
ಹಾಂ, ಐದು ವರ್ಷದಿಂದ ಧಾರ್ಮಿಕ ದತ್ತಿ ಮೊದಲು ಒಂದು ಎಂಡೋಮೆಂಟ್ ಕಮಿಟಿ ಇತ್ತು. ಹತ್ತೊಂಬತ್ತು ನೂರ ಎರಡು ಸಾವಿರದ ಇಪ್ಪತ್ತು ಆಗಸ್ಟ್ನಿಂದ ಇದು ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿದೆ. ಅವರೇ ಸಂಪ್ರದಾಯ ಈ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.